ಹಲೋ ಎವ್ರಿವನ್, ನಾನಿವತ್ತಿನ ವಿಡಿಯೋದಲ್ಲಿ ನವರತ್ನ ಆಯುರ್ವೇದಿಕ್ ಆಯಿಲ್ನ ಯೂಸಸ್ನ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಫುಲ್ ನೋಡಿ, ಇದ್ರ ಬಗ್ಗೆ ಯೂಸಸ್ ಏನಿದೆ ಅಂತ ನೀವು ತಿಳ್ಕೊಬೋದು. ಹಾಗೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಮರಿಬೇಡಿ. navratna oil ಇದನ್ನು ನಾವು ಬಾಡಿಗೆ ಮತ್ತು ಹೆಡ್ ಮಸಾಜ್ಗೆ ಯೂಸ್ ಮಾಡ್ಕೋತೀವಿ. ನೀವೆಲ್ಲ ನೋಡಿರೋ ಹಾಗೆ ಅಡ್ವರ್ಟೈಸ್ಮೆಂಟಲ್ಲೆಲ್ಲ ತುಂಬಾ ತೋರಿಸ್ತಾ ಇರ್ತಾರೆ. ಇದನ್ನು ಯೂಸ್ ಮಾಡೋದ್ರಿಂದ ಯಾವುದೇ ಸಹ ಅಡ್ಡ ಪರಿಣಾಮಗಳು ಇಲ್ಲ, ಯಾವುದೇ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಹಾಗೆ ಮೆನ್ ಹಾಗೆ ವುಮೆನ್, ಗಂಡು ಅಥವಾ ಹೆಣ್ಣು ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಇದರಲ್ಲಿ ಯಾವುದೇ ರಿಸ್ಟ್ರಿಕ್ಷನ್ ಇರಲ್ಲ. ಹಾಗೆ ಮಸಾಜ್ ಮಾಡಿದಾಗ ಮಸಲ್ಸ್ಗೆಲ್ಲ ರಿಲ್ಯಾಕ್ಸ್ ಆಗುತ್ತೆ. ಯಾವಾಗ ಬಾಡಿ ಮಸಾಜ್ ಮಾಡ್ತಾರೆ ಆಗ ತುಂಬ ಮಸಲ್ಸ್ ಎಲ್ಲ ರಿಲ್ಯಾಕ್ಸ್ ಆಗುತ್ತೆ. ಇದರಲ್ಲಿ ಇರೋ ಅಂಥ ಹರ್ಬಲ್ ಇಂಗ್ರೀಡಿಯೆಂಟ್ಸಿಂದ ಎಲ್ಲ ತಂಪಾಗೇ ಇರುತ್ತೆ. ಹಾಗೆ ಇದರಲ್ಲಿ ಕೂಲಿಂಗ್ ಎಫೆಕ್ಟ್ ಇದೆ. ಸ್ಕ್ಯಾಲ್ಪ್ ಮತ್ತು ಬಾಡಿಗೆ ಟಚ್ ಆದ ತಕ್ಷಣ ಆಯಿಲು ತುಂಬ ಕೂಲಾಗಿ ಫೀಲ್ ಆಗುತ್ತೆ. ಹಾಗೆ ಇದನ್ನು ಯೂಸ್ ಮಾಡೋದ್ರಿಂದ ಯಾವಾಗಾದರೂ ಟೆನ್ಷನಿಂದ ಇದ್ದಾಗ ಅದು ಟೆನ್ಷನ್ ಕಡಿಮೆ ಆಗುತ್ತೆ. ಸ್ಕ್ಯಾಲ್ಪಲ್ಲೆಲ್ಲ ನಮ್ಮ ಸ್ಕಿನ್ಗೆ ಆಯಿಲ್ ಟಚ್ ಆದಾಗ ಕೂಲ್, ಅದು ಈ ಆಯಿಲ್ ಯೂಸ್ ಮಾಡಿದಾಗ ಕೂಲ್ ಫೀಲ್ ಆಗುತ್ತೆ. ಹಾಗೆ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗುತ್ತೆ. ಹಾಗೆ ಇದು ಹಚ್ಕೊಂಡಾಗ ಇದರ ಸೈಜ್ ಬಂದುಬಿಟ್ಟು hundred, two hundred, three hundred M L, ಹಾಗೆ ಒನ್ ರುಪಿ ಟೂ ರುಪೀಸ್ಗೂ ಸಿಗುತ್ತೆ ಇದು. ಇದರಲ್ಲಿ ಒಂಬತ್ತು ಆಯುರ್ವೇದಿಕ್ ಹರ್ಬಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿರ್ತಾರೆ. ಅದರಿಂದ ಹಾಗೆ ಇದು ಹೆಡ್ಡೇಕ್ ಕಡಿಮೆ ಮಾಡುತ್ತೆ, ಟೆನ್ಷನ್ ಕಡಿಮೆ ಮಾಡುತ್ತೆ. ಯಾವಾಗ ನಿದ್ದೆ ಬರ್ತಿರಲ್ಲ ಆಗ ನಿದ್ದೆನೂ ಚೆನ್ನಾಗಿ ಬರುತ್ತೆ ಇದನ್ನು ಯೂಸ್ ಮಾಡೋದ್ರಿಂದ. ಮಸಾಜ್ ಮಾಡಿದಾಗ ಒಂಥರ ರಿಫ್ರೆಶಿಂಗ್ ಎಫೆಕ್ಟ್ ನಮಗೆ ಸಿಗುತ್ತೆ. ಹಾಗೆ ಇದನ್ನು ಬಳಸಿರೋ ಅಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಕೂಡ ಹರ್ಬಲ್ ನ್ಯಾಚುರಲ್ ಆಗಿರೋದ್ರಿಂದ ಯಾವುದೇ ಥರ ತೊಂದರೆಗಳು ಇರೋದಿಲ್ಲ. ಇದರಲ್ಲಿ ಒಂಬತ್ತು ಹರ್ಬಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದ್ದಾರೆ. ಭೃಂಗರಾಜ್ ಮತ್ತು ಪೆಪ್ಪರ್ಮೆಂಟ್ ಸತ್ವ, ಹಾಗೆ ಕಾರ್ಕೋರ, ಬ್ರಾಹ್ಮಿ, ಕಾಕೋಲಿ, ಆಮ್ಲ, ಸಯೇಲ, ಜಾಪಪುಷ್ಪ, ಹಾಗೆ ಲತಾ ಕಸ್ತೂರಿ. ಈ ಒಂಬತ್ತು ಇಂಗ್ರೀಡಿಯೆಂಟ್ಸ್ ಈ ಆಯಿಲ್ಗೆ ಕೂಲಾದ ಎಫೆಕ್ಟ್ನ ಕೊಡುತ್ತೆ. ಹಾಗೆ ಪೇಯ್ನ್ ರಿಲೀಫ್ ಎಫೆಕ್ಟ್ ಕೂಡ ಇದೆ. ನಾನು ನಿಮಗೆ ಇಮೇಜ್ ಸೆಂಡ್ ಮಾಡಿದ್ದೀನಿ, ಅದರಲ್ಲಿ ಎಲ್ಲ ಇನ್ಫಾರ್ಮೇಷನ್ ಇದೆ, ನೀವೊಂದ್ಸಲ ನೋಡ್ಕೊಳ್ಳಿ. ಹಾಗೆ ನವರತ್ನ ಆಯಿಲ್ನ ಯೂಸ್ ಮಾಡ್ಕೊಳ್ಳಿ. ಯಾವಾಗ ಪೇಯ್ನ್ ಇದ್ದಾಗ, ಹೆಡ್ಡೇಕ್ ಇದ್ದಾಗ ಇದನ್ನೆಲ್ಲ ಯೂಸ್ ಮಾಡ್ತಿದ್ರೆ ಹೆಡ್ಡೇಕ್ ಎಲ್ಲ ಕಡಿಮೆ ಆಗುತ್ತೆ. ನಿದ್ದೆ ಬರದೇ ಇದ್ದಾಗ ನಿದ್ದೆ ಬರುತ್ತೆ. ಹಾಗೆ ಕೂಲ್ ಮೆಂಥಾಲ್ ಎಫೆಕ್ಟ್ ಇರೋದ್ರಿಂದ ಚೆನ್ನಾಗಿ ಅನಿಸುತ್ತೆ.